Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿದೆ ಈ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ. ಅದರಲ್ಲೂ ಬಹಳ ಮುಖ್ಯವಾಗಿ ನೀವೇನು ತಯಾರಿ ನಡೆಸ್ತಾ ಇದ್ದೀರಾ, ಹಾಗೆ ಯಾವುದೇ ಡಿಗ್ರಿಯನ್ನ ಹೊಂದಿರುವಂತಹ ಅಭ್ಯರ್ಥಿಗಳಿಗೋಸ್ಕರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಎನ್ನುವಂತಹ ಹುದ್ದೆಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ಸೊ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಈ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ reservation in India ಎನ್ನುವಂತಹ ಟಾಪಿಕ್ ನ ಮೇಲೆ ಇದು ನಾಲ್ಕನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ EWS reservation, okay, economically weaker section reservation ಯಾವ ತರ ಭಾರತದಲ್ಲಿ ಜಾರಿಗೆ ಬಂತು ಅನ್ನೋದನ್ನ ಅಧ್ಯಯನ ಮಾಡೋಣ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ. ಈ ವಿಡಿಯೋ ನೋಡಿ ಆದ್ಮೇಲೆ ಖಂಡಿತವಾಗಿಯೂ you feel very confident on the topic of reservation in India. So let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡಿ, because ನಾವು ಮಾಡುವ ಪ್ರತಿಯೊಂದು ಗ್ರೂಪ್ ಬಿ ರಿಲೇಟೆಡ್ ಎಲ್ಲಾ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. I hope ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಎಸ್ಪೆಷಲಿ ಈ ಹುದ್ದೆಗೆ ಯಾರು ತಯಾರಿ ನಡೆಸ್ತಾ ಇದ್ದೀರಾ, ನಿಮ್ಗೆಲ್ಲ ಗೊತ್ತಿರುತ್ತೆ ಇದು ಈ ಒಂದು ಟಾಪಿಕ್ ನ ಮೇಲೆ, reservation in India ಎನ್ನುವಂತಹ ಟಾಪಿಕ್ ನ ಮೇಲೆ ಆಲ್ರೆಡಿ 3 ವಿಡಿಯೋಗಳು ಬಂದಿದಾವೆ, ಇದು ನಾಲ್ಕನೇ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ EWS reservation ಅಂದ್ರೆ ಏನು, ಅದು ಯಾವ ತರ ಭಾರತಕ್ಕೆ ಜಾರಿಯಲ್ಲಿ ಬಂತು ಅನ್ನೋದನ್ನ ಅಧ್ಯಯನ ಮಾಡೋಣ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ. ಹಾಗೇನೆ ನೋಡಿ, ಈ ಒಂದು ಎಕ್ಸಾಮ್ಗೆ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ಏನ್ ಮಾಡಬಹುದು, ಅರ್ಜಿಯನ್ನ ಹಾಕ್ಬೋದು. ಸೊ ಅರ್ಜಿ ಹಾಕುವಂತಹ ದಿನಾಂಕ ಇದೇ ತಿಂಗಳ 15ನೇ ತಾರೀಕಿಂದ ಆರಂಭ ಆಗಿದೆ, ಏಪ್ರಿಲ್ 15ರಿಂದ. ಹಾಗೆ ಮೇ 14ನೇ ತಾರೀಕುವರೆಗೆ ಅರ್ಜಿಯನ್ನ ಹಾಕ್ಬೋದು. ಹಾಗೆ ನಿಮ್ಮ ಒಂದು ಎಕ್ಸಾಮ್ ನೋಡಿ ಯಾವಾಗಿರುತ್ತೆ, ಆಗಸ್ಟ್ 11ನೇ ತಾರೀಕಿಗೆ ನಿಮ್ಮ ಎಕ್ಸಾಮ್ GK ಮತ್ತೆ ಕನ್ನಡ ಎಕ್ಸಾಮ್ ಇರುತ್ತೆ. ಪೇಪರ್ 2 ಇದೆ ನೋಡಿ, ಪೇಪರ್ 2 ಆಯ್ತಾ, ಪೇಪರ್ 2 ಇದೆ ಅಲ್ವಾ. ಈ ಪೇಪರ್ 2 ಮೇಲೆ ಹೇಗಾದ್ರೂ ಮಾಡಿ ಚೆನ್ನಾಗಿ 360 ಡಿಗ್ರಿಯಿಂದ ಹಿಡಿತವನ್ನ ಸಾಧಿಸ್ಕೊಳ್ಳಿ. So it will be the game changer ಅಂತ ಹೇಳ್ಬೋದು. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಆಲ್ರೆಡಿ 3 ವಿಡಿಯೋಗಳು ಬಂದಿದ್ದಾವೆ. Let's begin. ಈ ವಿಡಿಯೋಗೆ ದಯಮಾಡಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಈ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದಾರೆ ಅವರಿಗೂ ಸಹ ಈ ವಿಡಿಯೋವನ್ನ ಶೇರ್ ಮಾಡಿ. ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಸರ್, ನಾವು ಆಲ್ರೆಡಿ 3 ವಿಡಿಯೋಗಳನ್ನ ಮಿಸ್ ಮಾಡ್ಕೊಂಡಿದ್ದೇವೆ, ನೋಡಿಲ್ಲ ಅನ್ನೋದಾಗಿತ್ತು ಅಂತಂದ್ರೆ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ ಫಸ್ಟ್ಗೆ ಪಿನ್ ಮಾಡಿರ್ತೇವೆ, ವೆಲ್ಫೇರ್ ಆಫೀಸರ್ಸ್ ಆಲ್ ವಿಡಿಯೋ ಅಂತ ಹೇಳಿ ಕನ್ನಡ ಮತ್ತು ಇಂಗ್ಲಿಷ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಆ 3 ವಿಡಿಯೋಸ್ಗಳನ್ನ ನೋಡಿ, ಈ ವಿಡಿಯೋ ನೋಡಿ ಆದ್ಮೇಲೆ, ಅಥವಾ ಡಿಸ್ಕ್ರಿಪ್ಷನ್ಗಳಲ್ಲಿ ಹೋಗಿ ವೆಲ್ಫೇರ್ ಆಫೀಸರ್ ಆಲ್ ವಿಡಿಯೋ ಅಂತ ಹೇಳಿ ಲಿಂಕ್ ಅನ್ನ ಹಾಕಿರ್ತೇವೆ. ಸೊ ಅಲ್ಲಿ ಪ್ಲೇ ಲಿಸ್ಟ್ ನ ಮಾಡಿದ್ದೇವೆ, ಎಲ್ಲಾ ವಿಡಿಯೋ ಒಂದೇ ಕಡೆ ನಿಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, EWS reservation ನ ಅಧ್ಯಯನ ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಇನ್ಸಿಡೆಂಟ್ಗಳು ಆಗಿತ್ತು ಭಾರತದಲ್ಲಿ ಈ ರಿಸರ್ವೇಶನ್ಗೆ ಸಂಬಂಧಪಟ್ಟಂಗೆ ಅಂತ ನಿಮಗೊಂದ್ಸಲ ಗ್ಲಾನ್ಸ್ ಮಾಡಿಸೋದಾದ್ರೆ, ಸೊ ಮೊಟ್ಟ ಮೊದಲನೇದಾಗಿ SC ಮತ್ತು ST reservation ಜಾರಿಗೆ ಬಂದಿತ್ತು ಭಾರತದಲ್ಲಿ ಸ್ವತಂತ್ರ ನಂತರ. ಓಕೆ, ಸ್ವತಂತ್ರ ನಂತರ 1955ರ ವೇಳೆಗೆ ಏನು ಭಾರತದ ಸಂವಿಧಾನ ಜಾರಿಗೆ ಬಂತು. ಸೊ ಅದಾಗಿ ಸ್ವಲ್ಪ ವರ್ಷಗಳಾದ್ಮೇಲೆ SC STಗೆ reservation ಕೊಡಲಾಯಿತು. ಸೊ SCಗೆ ಎಷ್ಟು ಕೊಡಲಾಯಿತು? SCಗೆ 15% reservation ಕೊಡಲಾಯಿತು. STಗೆ ಎಷ್ಟು ಕೊಡಲಾಯಿತು? 7.5% reservation ಕೊಡಲಾಯಿತು. 1991-92ರ ವೇಳೆಗೆ ಏನು ಮಂಡಲ್ ಕಮಿಷನ್ ಅಂತ ಹೇಳಿ ಬಂತು. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾವು ಎರಡನೇ ವಿಡಿಯೋದಲ್ಲಿ ಮಾಡಿದ್ದೇವೆ ನೋಡಿ, ಸೆಕೆಂಡ್ ವಿಡಿಯೋ ಹೋಗಿ ನೋಡಿ. BP Mandal ಅಂದ್ರೆ ಯಾರು, ಯಾವ ತರ ಅವರು ಇಡೀ ಭಾರತಕ್ಕೆ ಓಡಾಡಿ ಒಂದು OBC reservation ಜಾರಿಗೆ ತರಬೇಕು ಅಂತ ಹೇಳಿ ಹೇಳಿದ್ರು. ಅದನ್ನೆಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಅನ್ನ ಮಾಡಿದ್ದೇವೆ. ಸೊ 1991ರಲ್ಲಿ ಮಂಡಲ್ ಕಮಿಷನ್ ಏನ್ ಬರುತ್ತೆ, ಸೊ ಅದೇನ್ ಮಾಡುತ್ತೆ, ಈ OBCಗಳಿಗೆ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ ನಾವೇನ್ ಹೇಳ್ತೇವೆ ಕ್ಲಾಸಸ್, ಸೊ ಅವರಿಗೆ 27% reservation ಬೇಕು ಅಂತ ಹೇಳಿ ಶಿಫಾರಸನ್ನ ಮಾಡುತ್ತೆ. ಸೊ 1992ರ ವೇಳೆಗೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಇಂದಿರಾ ಸಹಾನಿ ಅಂತ ಏನು ಹಿರಿಯ ಪತ್ರಕರ್ತೆ ಏನಿರ್ತಾರೆ ವಕೀಲೆ, ಸೊ ಅವ್ರೇನ್ ಮಾಡ್ತಾರೆ, ಇದನ್ನ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿ ಚಾಲೆಂಜ್ ಅನ್ನ ಮಾಡ್ತಾರೆ. OBCಗೆ 27% ಜೊತೆಗೆ EWSಗೆ 10% reservation ಎನ್ನುವಂತಹ ಒಂದು ಅವಾಗಿನ ಸರ್ಕಾರ 91-92ರ ಸರ್ಕಾರ ಈ ಮಂಡಲ್ ಕಮಿಷನ್ಗೆ ಎಕ್ಸ್ಟ್ರಾ EWS 10% reservation ಅಂತ ಹೇಳಿ ಜಾರಿಗೆ ಮಾಡಲು ಹೊರಟಿರುತ್ತೆ. ಸೊ ಇದನ್ನ ಚಾಲೆಂಜ್ ಅನ್ನ ಮಾಡಿ ಇಂದಿರಾ ಸಹಾನಿ ಮೇಡಮ್ ಅವರು ಏನ್ ಮಾಡ್ತಾರೆ, ಈ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಹಾಕ್ತಾರೆ ಪಿಟಿಷನ್ ಅನ್ನ. ಯಾಕೆ ಈ ಒಂದು ರಿಸರ್ವೇಶನ್ ಬರ್ತಾ ಇದೆ, ಇದ್ರ ಮೇಲೆ ಸುಪ್ರೀಂ ಕೋರ್ಟ್ ನೀವೇನ್ ಮಾಡ್ಬೇಕಾಗತ್ತೆ, ಅನಲೈಸಿಸ್ ಮಾಡಿ ತೀರ್ಪು ಕೊಡಬೇಕು ಎನ್ನುವಂತಹ ಒಂದು ವಾದವನ್ನ ಮುಂದಿಡ್ತಾರೆ. So Supreme Court of India ಏನ್ ಮಾಡ್ತಾರೆ, 1992ರ ನವೆಂಬರ್ನ ವೇಳೆಗೆ OBCಗೆ ಏನು 27% reservation ಏನಿತ್ತು ಅದನ್ನ ಮಾಡಬೇಕು ಅಂತ ಹೇಳಿ ಅದು ಶಿಫಾರಸನ್ನ ಮಾಡುತ್ತೆ. ಅದಕ್ಕೆ ಸೀಲ್ ಸಿಗ್ನೇಚರ್ ಅನ್ನ ಹಾಕುತ್ತೆ. ಯಾರು? ಸುಪ್ರೀಂ ಕೋರ್ಟ್ ನ 9 ಜಡ್ಜ್ ಏನ್ ಮಾಡ್ತಾರೆ, ಹೌದು OBCಗೆ 27% reservation ಬೇಕು ಅಂತ ಹೇಳಿ ಈ ಒಂದು 6:3 ಒಂದು ಇದರಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಪಾಸ್ ಅನ್ನ ಮಾಡ್ತಾರೆ. ಹಾಗೆ EWS reservation ಅಂತ ಏನಿತ್ತು ಅದನ್ನ ಏನ್ ಮಾಡ್ತಾರೆ, ತಳ್ಳಿ ಹಾಕ್ತಾರೆ. ಬೇಡ, ಇದು EWS reservation against the ಏನು reservation policy ಏನಿದೆ, ಜೊತೆಗೆ ಕಾನ್ಸ್ಟಿಟ್ಯೂಷನ್ ಏನಿದೆ ಅದರ ಅಗೇನ್ಸ್ಟ್ ಆಗಿದೆ ಇದು, ಇದನ್ನ ಯಾವುದೇ ಕಾರಣಕ್ಕೂ ನಾವು ಮಾಡೋದಕ್ಕೆ ಬಿಡೋದಿಲ್ಲ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ ಜಡ್ಜ್ಮೆಂಟ್ ಅನ್ನ ಕೊಡಲಾಗುತ್ತೆ ಇಲ್ಲಿ 1992ರ ಇಂದಿರಾ ಸಹಾನಿ ಕೇಸಲ್ಲಿ. ಅದಷ್ಟೇ ಹೇಳೋದಲ್ದನೆ 50% reservation ಕ್ಯಾಪ್ ಅನ್ನ ಅದು ಹಾಕುತ್ತೆ. ಯಾವುದು? ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದವ್ರು ಏನ್ ಮಾಡ್ತಾರೆ, ಮೀಸಲಾತಿ ಯಾವುದೇ ಕಾರಣಕ್ಕೂ 50% ಗಿಂತ ಜಾಸ್ತಿ ಹೋಗಲೇಬಾರದು. ಹಾಗಾದ್ರೆ ನೋಡಿ, 15% SCಗಾಯ್ತು, STಗೆ 7.5% ಆಯ್ತು, OBCಗೆ ಎಷ್ಟಾಯ್ತು ಸರ್? ಹಾಗಾದ್ರೆ OBCಗೆ ಎಷ್ಟಾಯ್ತು? 27% reservation ಆಯ್ತು. ಸೊ ಆಲ್ಮೋಸ್ಟ್ 49 ಆಗೋಗಿತ್ತು, 49.5 ಆಗೋಗಿತ್ತು. ಸೊ ಇದಕ್ಕೆ ಇತ್ತೀಚೆಗೆ 2019ರಲ್ಲಿ, 2019 ಅಲ್ಲಿ ಏನ್ ಮಾಡ್ತಾರೆ, EWS economically weaker section ಎನ್ನುವಂತಹ ಒಂದು ಹೊಸ reservation ಅನ್ನ ಜಾರಿಗೆ ತಂದು 10% ಅನ್ನ ಆಡ್ ಮಾಡಲಾಗತ್ತೆ. ಸೊ ಒಟ್ಟಾರೆ ಈಗ reservation ಎಷ್ಟಕ್ಕೆ ಹೋಗಿದೆ? 59.50%ಗೆ reservation ಹೋಗಿದೆ. ಸರ್, ಹಾಗಾದ್ರೆ ಇಂದಿರಾ ಸಾಹನಿ ಕೋರ್ಟ್ ಕೇಸಲ್ಲಿ 50% ಕ್ಯಾಪ್ ಅಂತ ಹೇಳಿತ್ತು, ಎಲ್ಲರಿಗೆ reservation, ಎಲ್ಲರಿಗೂ ಸಮಾನ ಅವಕಾಶ ಸಿಗ್ಬೇಕು, ಹಾಗಾಗಿ 50%ಗೆ ಬಂದ್ ಮಾಡಿ ನೀವು ಅಂತ ಹೇಳುತ್ತೆ. ಆದ್ರೆ ಮತ್ತೆ 10% ಕೊಡಲಾಗಿದೆ ಅಲ್ಲ ಸರ್, ಇದು ಹೇಗೆ ಅಂತ ಹೇಳಿ ನಿಮ್ಮ ಒಂದು ಡೌಟ್ ಇರ್ಬೋದು. ಆ ಡೌಟ್ ಅನ್ನ ಇವತ್ತು ಬಗೆಹರಿಸೋಣ. ಸೊ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ದಯಮಾಡಿ ಇದಕ್ಕೆ ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಹಾಗೆ ನಿಮ್ಮ ಏನು ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಮ ಒಂದು ಒಪಿನಿಯನ್ ಇದೆ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗಾದ್ರೆ ಏನಾಗುತ್ತೆ 2019 ಅಲ್ಲಿ ಏನಾಗುತ್ತೆ, ಯಾವಾಗ NDA ಸರ್ಕಾರ ಅಂತ ನಾವೇನು ಹೇಳ್ತೇವೆ ಸರ್ನಾ, ಇವ್ರೇನ್ ಮಾಡ್ತಾರೆ, ಈ 2019 ಅಲ್ಲಿ ಭಾರತ ಸಂವಿಧಾನಕ್ಕೆ 103ನೇ ತಿದ್ದುಪಡಿಯನ್ನ ಮಾಡುವುದರ ಮೂಲಕ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಎಷ್ಟನೇದು 103rd amendment ನ ತರುವುದರ ಮೂಲಕ ಈ EWS ಎನ್ನುವಂತಹ ಕೋಟಾವನ್ನ ಏನ್ ಮಾಡ್ತಾರೆ, reservation ಅನ್ನ ಜಾರಿಗೆಯನ್ನ ತರ್ತಾರೆ. ಏನು ಚಳಿಗಾಲದ ಅಧಿವೇಶನ ಇರುತ್ತೆ, ಅವಾಗ ಏನ್ ಮಾಡ್ತಾರೆ, ಇದನ್ನ ಅಮೆಂಡ್ಮೆಂಟ್ ಅನ್ನ ಮಾಡ್ತಾರೆ. 103ನೇ ಸಾಂವಿಧಾನಿಕ ತಿದ್ದುಪಡಿಯನ್ನ ಮಾಡಿ EWS ಎನ್ನುವಂತಹ ಒಂದು ಹೊಸ ಕೋಟಾವನ್ನ, ಹೊಸ reservation ಪಾಲಿಸಿಯನ್ನ, SC ST OBC ಅಂತ ಇಷ್ಟೊತ್ತು ನಾವೇನು ಹೇಳಿದ್ವಿ ಅದನ್ನ ಬಿಟ್ಟು ಇನ್ನೊಂದು ಹೊಸದಾಗಿರುವಂತಹ ಒಂದು ಮೀಸಲಾತಿ ವ್ಯವಸ್ಥೆಯನ್ನ ಭಾರತದಲ್ಲಿ ಜಾರಿಗೆ ಮಾಡ್ತಾರೆ ಆಸ್ಪಿರೆಂಟ್ಸ್. ಈ 103ನೇ ಸಾಂವಿಧಾನಿಕ ತಿದ್ದುಪಡಿಯನ್ನ ಮಾಡುವುದರ ಮೂಲಕ ಈ ಭಾರತದ ಸಂವಿಧಾನದ ಏನು ಆರ್ಟಿಕಲ್ 15 ಮತ್ತೆ 16 ಇದಾವಲ್ವಾ, ಸೊ ಅದರಲ್ಲಿ ಕ್ಲಾಸ್ 6 ಅನ್ನ ಸೇರಿಸಲಾಗತ್ತೆ. ಅರ್ಥ ಮಾಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಬಹಳ ಸಲ ಪ್ರಶ್ನೆಯನ್ನ ಕೇಳ್ತಾರೆ. The provision of the EWS quota was added to the Constitution of India, that is Article 15 and 16 clause 6. ನೋಡಿ, ಆರ್ಟಿಕಲ್ 15 ಮತ್ತೆ 16ರಲ್ಲಿ ಏನಂತ ಹೇಳುತ್ತೆ, ಆರ್ಟಿಕಲ್ 15 ಏನಂತ ಹೇಳುತ್ತೆ, ಪ್ರಾಹಿಬಿಷನ್ ಮಾಡಬೇಕು. ಪ್ರಾಹಿಬಿಷನ್ ಅಂದ್ರೇನು, ನಿರ್ಬಂಧನೆ ಮಾಡಬೇಕು, ಯಾರಿಗಾದ್ರೂ ಅವರ ಒಂದು ಬ್ಯಾಕ್ ಗ್ರೌಂಡ್ ನ ಮೇಲೆ ಆಯ್ತಾ ತಾರತಮ್ಯ ಮಾಡುವುದನ್ನ ನಿಷೇಧಿಸಬೇಕು ಅಂತೇಳಿ ಹೇಳುತ್ತೆ. ಜೊತೆಗೆ ಆರ್ಟಿಕಲ್ 16 ಏನಂತ ಹೇಳುತ್ತೆ, ಈ ಒಂದು ಹಿಂದುಳಿದ ವರ್ಗಗಳಿಗೆ ಜೊತೆಗೆ SC ST community ಅವರಿಗೆ ಮೀಸಲಾತಿಯನ್ನು ಉದ್ಯೋಗಗಳಲ್ಲಿ ಕೊಡಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಅದು ಶಿಫಾರಸನ್ನ ಮಾಡುತ್ತೆ. ಹೌದಾ? ಆರ್ಟಿಕಲ್ 15 ಮತ್ತೆ 16 ಬಗ್ಗೆ ನಿಮ್ಗೆ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೇವೆ, ಹಿಂದಿನ ಕ್ಲಾಸಲ್ಲಿ ಚರ್ಚೆಯನ್ನ ಮಾಡಿದ್ದೇವೆ. ಸೊ 2019 ಅಲ್ಲಿ 103ನೇ ಕಾಯ್ದೆಯನ್ನ ತಿದ್ದುಪಡಿ ಮಾಡುವುದರ ಮೂಲಕ ಈ ಒಂದು ಆರ್ಟಿಕಲ್ 15 ಮತ್ತೆ 16ಕ್ಕೆ 15.6 ಎನ್ನುವಂತಹ ಹೊಸ ಒಂದು ಕ್ಲಾಸ್ ಅನ್ನ, ಹೊಸ ಒಂದು ಷರತ್ತನ್ನ ಏನ್ ಮಾಡ್ತಾರೆ, ಇಂಪ್ಲಿಮೆಂಟ್ ಅನ್ನ ಮಾಡ್ತಾರೆ. ಯಾವಾಗ? 2019 ಅಲ್ಲಿ. ಸೊ ಅದರ ಪ್ರಕಾರ ಏನಾಯ್ತು, 15.6 ಏನಂತ ಹೇಳುತ್ತೆ? ಈ ಎಜುಕೇಶನ್ ಅಲ್ಲಿ EWS ಅವರಿಗೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಮೀಸಲಾತಿಯನ್ನ ಕೊಡಬೇಕು. ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಯಾವುದೇ ಇನ್ಸ್ಟಿಟ್ಯೂಷನ್ಸ್ ಗಳಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಮೀಸಲಾತಿಯನ್ನು ಕೊಡಬೇಕು. ಜೊತೆ ಜೊತೆಗೇನೆ ಈ ಎಂಪ್ಲಾಯ್ಮೆಂಟ್ ಗಳಲ್ಲಿ ನೀವು ಮೀಸಲಾತಿಯನ್ನು ಕೊಡಬೇಕು. ನೋಡಿ, ಶಿಕ್ಷಣ ಸಂಸ್ಥೆಗಳಲ್ಲಿ 15.6 ಹೇಳಿದ್ರೆ 16.6 ಯಾವ್ದು ಹೇಳುತ್ತೆ? ಉದ್ಯೋಗಗಳಲ್ಲಿ ಈ ಆರ್ಥಿಕವಾಗಿ ದುರ್ಬಲವಾದ ಸಾಮಾನ್ಯ ವರ್ಗಕ್ಕೆ ನೀವು ಏನ್ ಮಾಡಬೇಕು, ಸೀಟ್ಗಳನ್ನ ರಿಸರ್ವ್ ಮಾಡಿ ಇಡಬೇಕಾಗತ್ತೆ. ಸೊ ಅವರಿಗೂ ಸಹ ರಿಸರ್ವೇಶನ್ ಕೊಡಬೇಕು ಎನ್ನುವುದರ ಆರ್ಟಿಕಲ್ಸ್ ಗಳನ್ನ ಸೇರಿಸಲಾಗುತ್ತೆ 103ನೇ ಕಾಯ್ದೆಯ ತಿದ್ದುಪಡಿಯ ಮೂಲಕ 2019. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಏನು 15.6 ಏನಿದೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳು ಅಂತ ಹೇಳುತ್ತೆ. ಇದೀಗ ನಿಮ್ಗೆ ಹೇಳಿದ್ವಿ. ಸೊ ಅದು ಖಾಸಗಿ ಕ್ಷೇತ್ರಕ್ಕೂ ಅಪ್ಲೈ ಆಗುತ್ತಾ ಅಂತೇಳಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. 100% ಆಗುತ್ತೆ. ಆದರೆ ಅಲ್ಪಸಂಖ್ಯಾತ ಶಿಕ್ಷಣ ವ್ಯವಸ್ಥೆಗಳೇ ಸಂಸ್ಥೆಗಳೇನಿದಾವೆ ಅವುಗಳಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಅಂದ್ರೆ ಮೈನಾರಿಟಿ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳು ಅಂತ ನಾವೇನು ಹೇಳ್ತೇವೆ, ಸೊ ಅವುಗಳನ್ನ ಈ ಒಂದು ಇದರಿಂದ ಹೊರಗಡೆ ಇಡಲಾಗಿದೆ. ಬಟ್ ಅದರ್ ದ್ಯಾನ್ ಬೇರೆ ಬೇರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳು ಏನಿದಾವೆ, ಜೊತೆಗೆ ಸರ್ಕಾರದ ಹುದ್ದೆಗಳೇನಿದಾವೆ, ಗವರ್ನಮೆಂಟ್ ನೌಕರಿ ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ನಿಮಗೆ EWS 10% reservation ನೋಡೋದಕ್ಕೆ ಸಿಗುತ್ತೆ. ಸರಿನಾ? ಇದು ಕೇವಲ ಎಂಟ್ರಿ ಲೆವೆಲ್ಗೆ ಮಾತ್ರ ಇರುತ್ತೆ. ಸೊ ಇಷ್ಟು ಗೊತ್ತಾಯ್ತಾ? I hope ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ದಯಮಾಡಿ ಇದಕ್ಕೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಸೊ ಯಾವಾಗ 2019 ವಿಂಟರ್ ಸೆಷನ್ ಅಲ್ಲಿ 103ನೇ ಕಾಯ್ದೆ ತಿದ್ದುಪಡಿಯ ಮೂಲಕ ಆರ್ಟಿಕಲ್ 15(6) 16(6) ಅನ್ನ ಸೇರಿಸಿ EWS ಅನ್ನು ಕೊಡಲಾಯ್ತಲ್ವಾ? ಎಸ್. ಸೊ ಅದು ಯಾರು ಪ್ರಶ್ನೆ ಮಾಡ್ಲಿಲ್ವಾ ಸರ್ ಅಂತ ಕೇಳಿ ನೋಡಿದಾಗ ಪ್ರಶ್ನೆಯನ್ನ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ, ಯಾವಾಗ ನವೆಂಬರ್ 7, 2022ರಂದು ರೀಸೆಂಟ್ ಆಗಿ ಭಾರತದ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, 103ನೇ ತಿದ್ದುಪಡಿ ಏನಿದೆ, ಅಮೆಂಡ್ಮೆಂಟ್ ಏನಿದೆ, ಅದನ್ನ 3:2 ಬಹುಮತದೊಂದಿಗೆ ಎತ್ತಿ ಹಿಡಿಯುತ್ತೆ. ಸರಿನಾ? ಅದು ಯಾವ್ಯಾವ ಜಡ್ಜ್ಗಳು ಮಾಡಿದ್ರು ಅಂತಾನು ನಿಮಗೆ ಇದೇ ಕ್ಲಾಸಲ್ಲಿ ಹೇಳ್ತೇವೆ. ಸೊ ಹಾಗೇನೆ ತಿದ್ದುಪಡಿ ಏನ್ ಮಾಡುತ್ತೆ, ಸರ್ಕಾರಿ ಉದ್ಯೋಗಗಳು ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಆಲ್ರೆಡಿ ಹೇಳಿದ ಹಾಗೆ ಎಷ್ಟು ಪರ್ಸೆಂಟ್ ಮೀಸಲಾತಿಯನ್ನು ಒದಗಿಸ್ತಾ ಇದೆ, ಅದು 10% ಮೀಸಲಾತಿಯನ್ನು ಒದಗಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಹಾಗೇನೆ ಬಹಳ ಮುಖ್ಯವಾಗಿ ನ್ಯಾಯಾಧೀಶರು ಏನ್ ಹೇಳಿದ್ರು, ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡಲಾಯಿತು ಇದನ್ನ EWS reservation ನ ಬಗ್ಗೆ. ಸೊ ಏನೆಲ್ಲ ಮಾಡಲಾಯಿತು ಅಥವಾ ಏನ್ ಹೇಳಿದ್ರು ಅಂತ ಹೇಳಿ ನೋಡೋದಾದ್ರೆ, ಹಾಗಾದ್ರೆ ಆ ಮೂರು ಜಡ್ಜ್ಗಳು ಯಾರು ಸರ್, who are agreed, ಯಾರು ಅಗ್ರಿ ಮಾಡಿದ್ರು ಇದನ್ನ? ನೋಡಿ, ಜಸ್ಟಿಸ್ ದಿನೇಶ್ ಮಹೇಶ್ವರಿ, ಹಾಗೆ BM Trivedi, ಹಾಗೆ JB Pardiwala ಎನ್ನುವಂತಹ ಮೂವರು ಜಡ್ಜ್ಗಳು ಏನ್ ಮಾಡ್ತಾರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ EWS reservation ನಿಂದ it does not violate the basic structure of the constitution ಅಂತ ಹೇಳ್ತಾರೆ. ಏನು, ಭಾರತ ಸಂವಿಧಾನದ ಮೂಲ ರಚನೆಯನ್ನ ಇದು ಉಲ್ಲಂಘಿಸುವುದಿಲ್ಲ.
ಏನೋ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಕೊಡೋದ್ರಿಂದ, ಓಕೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಏನಿದ್ದಾರೆ ಅವರಿಗೆ 10% ಅನ್ನ ಕೊಡೋದ್ರ ಮೂಲಕ ಅದು ಯಾವುದೇ ರೀತಿಯಿಂದ ಭಾರತದ ಏನು ಬೇಸಿಕ್ ಫಂಡಮೆಂಟಲ್ ಸ್ಟ್ರಕ್ಚರ್ ಏನಿದೆ ಅದನ್ನ ಉಲ್ಲಂಘಿಸುವುದಿಲ್ಲ, ನಾವು ಅದಕ್ಕೆ ಸಹಮತಿಸುತ್ತೇವೆ, ನಾವು ಅದಕ್ಕೆ ಗ್ರೀನ್ ಸಿಗ್ನಲ್ ಅನ್ನು ಕೊಡ್ತೇವೆ ಅಂತ ಹೇಳಿ 5 ಬೆಂಚ್ಗಳ ಜಡ್ಜ್ಗಳು ಏನಿದ್ರು ಅದರಲ್ಲಿ 3 ಜಡ್ಜ್ಗಳು ಇದಕ್ಕೆ ಓಕೆ ಅಂತ ಹೇಳಿದ್ರು. ಹಾಗಾದ್ರೆ ಇನ್ನ 2 ಜಡ್ಜ್ಗಳು, ಇಬ್ಬರು ಜಡ್ಜ್ಗಳು ಏನಂತ ಹೇಳಿದ್ರು ಸರ್ ಇದಕ್ಕೆ? ನೋಡಿ, ಯು ಯು ಲಲಿತ್ ಮತ್ತೆ ಜಸ್ಟಿಸ್ ರವೀಂದ್ರ ಭಟ್ ಏನ್ ಹೇಳ್ತಾರೆ, EWS Kota ಅನ್ನೋದು ಇದೊಂದು contradictory to the essence of equality, opportunity and strikes at the heart of the equality code ಅಂತ ಹೇಳ್ತಾರೆ. That means disagree ಅಂತ ನಾವು ಹೇಳ್ಬೋದು. ಸಮಾನ ಅವಕಾಶದ ಮೂಲ ತತ್ವಕ್ಕೆ ವ್ಯತಿರಿಕ್ತವಾಗಿದೆ. ಭಾರತ ಸಂವಿಧಾನದಲ್ಲಿ ಯಾವುದೇ ಕಾರಣಕ್ಕೂ ಏನಂತ ಹೇಳಿಲ್ಲ, ಈ ಒಂದು ಎಕನಾಮಿಕಲಿ ಬೇಸ್ ಮೇಲೆ ರಿಸರ್ವೇಶನ್ ಕೊಡುವ ಆ ತರ ಇಲ್ಲ. ಓಕೆ, ರಿಸರ್ವೇಶನ್ ನೀವು ಯಾವ ತರ ಕೊಡ್ಬೋದು, ಈ ಒಂದು ಹಿಂದುಳಿದ ವರ್ಗ ಅಂತ ನಾವೇನ್ ಕನ್ಸಿಡರ್ ಮಾಡ್ತೇವೆ, ಸೊ ಅದರ ಆಧಾರದ ಮೇಲೆ ನಾವು ಕೊಡ್ಬೋದೇ ಹೊರತು ಸಂವಿಧಾನದ ಮೂಲ ಆಶಯ ಏನಿದೆ ಅದಕ್ಕೆ ಅಪೋಸಿಟ್ ಆಗಿದೆ ಈ ಒಂದು ರಿಸರ್ವೇಶನ್. ಜೊತೆಗೆ ಸಮಾನತಾ ಸಂಹಿತೆ ಏನಿದೆ ಅದರ ಒಂದು ಹಾರ್ಟ್ ಅನ್ನ ಇದು ಒಡೆಯುವಂತಹ ಕೆಲಸ ಅಂತ ಹೇಳಿ ಇದಕ್ಕೆ ಅಸಮ್ಮತಿಯನ್ನ ಸೂಚಿಸ್ತಾರೆ. ಬಟ್ ಎನಿಹೌ ಈ ಕಡೆ ಏನು ಕೋರ್ಟ್ ಅಲ್ಲಿ ನಡೀತಾ ಇರುತ್ತೆ, ಆ ಕಡೆ ಪ್ಯಾರಲಲ್ ಆಗಿ ಸಮಾನವಾಗಿ ಭಾರತ ಸರ್ಕಾರ ಏನ್ ಮಾಡುತ್ತೆ, ಈ ಒಂದು ಆರ್ಟಿಕಲ್ 15ರಲ್ಲಿ 6 ಕ್ಲಾಸ್ ಅನ್ನ ಸೇರಿಸುತ್ತೆ. ಆರ್ಟಿಕಲ್ ಭಾರತದ ಸಂವಿಧಾನದ ಆರ್ಟಿಕಲ್ 16ರಲ್ಲಿ ಆರ್ಟಿಕಲ್ 6 ಅನ್ನ ಸೇರಿಸುತ್ತೆ. ಸೊ ಸೇರಿಸುವ ಮೂಲಕ ಏನನ್ನು ಸೇರಿಸುತ್ತೆ ನಾವು ಆಲ್ರೆಡಿ ಹೇಳಿದ್ದೇವೆ, ಆರ್ಥಿಕವಾಗಿ ಅತಿ ಹಿಂದುಳಿದಂತಹ ವರ್ಗಗಳಿಗೆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನ 10% ಕೊಡಬೇಕು ಎನ್ನುವಂತಹ ಒಂದು ಈ ಎಕ್ಸ್ಟ್ರಾ ಆರ್ಟಿಕಲ್ಗಳನ್ನ ಕ್ಲಾಸಸ್ ಗಳನ್ನ ಸೇರಿಸ್ತಾರೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಇದಕ್ಕೆ ಕೋರ್ಟ್ ಸಹ ಸಮ್ಮತಿ ಸೂಚಿಸುವುದರಿಂದ ಇದು EWS ಏನಾಗುತ್ತೆ ಫೈನಲಿ ಎಲ್ಲಾ ಒಂದು ಕ್ಷೇತ್ರಗಳಲ್ಲಿ ಜಾರಿಗೆ ಬರುತ್ತೆ. ಬಹಳ ಮುಖ್ಯವಾಗಿ ಸಾರ್ವಜನಿಕ ಉದ್ಯೋಗಗಳಲ್ಲಿ ಜೊತೆಗೆ ಶಿಕ್ಷಣ ಸಂಸ್ಥೆಗಳಲ್ಲಿ 10% ರಿಸರ್ವೇಶನ್ ಅನ್ನ ಅದು ಮಾಡಿ ಕೊಡುತ್ತೆ ಆಸ್ಪಿರೆಂಟ್ಸ್. ಸೊ I hope ನಿಮ್ಗೆ ಯಾವ ತರ EWS reservation ಬಂತು ಅನ್ನೋದು ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗಿದೆ ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೇನೆ ಆರ್ಟಿಕಲ್ 16(6) ಒನ್ಸ್ ಅಗೇನ್ ನಾವು ಹೇಳೋದಾದ್ರೆ ಈ ಸರ್ಕಾರಿ ಹುದ್ದೆಗಳಲ್ಲಿ ಆರ್ಥಿಕವಾಗಿ ದುರ್ಬಲ ಜನರಿಗೆ ಮೀಸಲಾತಿಯನ್ನ ಕೊಡಬೇಕು ಅನ್ನೋದನ್ನ ಹೇಳುತ್ತೆ. ಜೊತೆಗೆ ಆರ್ಥಿಕ ವರ್ಗಗಳು ಎನ್ನುವಂತಹ ಒಂದು ಡೆಫಿನೇಷನ್ ಅನ್ನ ಆದಾಯ ಮತ್ತು ಆರ್ಥಿಕ ಅನುಕೂಲತೆಗಳನ್ನ ನೋಡಿಕೊಂಡು ಕೊಡಬೇಕು ಎನ್ನುವಂತಹ ಒಂದು ರೂಲ್ಸ್ ಅನ್ನ ಅದು ಮಾಡುತ್ತೆ. ಸೊ ಈ ರೀತಿಯಾಗಿ ಏನಾಗುತ್ತೆ, ಈ SC ST OBC ಅನ್ನ ಹೊರತುಪಡಿಸಿ, ಅರ್ಥ ಮಾಡ್ಕೊಳ್ಳಿ, ನಾನ್ SC non ST non OBC ಅಂತ ನಾವು ಹೇಳ್ತೇವೆ, ಅಥವಾ SEBC, ಇದ್ರ ಬಗ್ಗೆ ಗೊತ್ತಿದೆ, ವಿಡಿಯೋ ನಂಬರ್ 2 ಅಲ್ಲಿ ಹೇಳಿದ್ದೇವೆ. ಸೊ ಅವುಗಳಿಗೆ ಅವುಗಳೆಲ್ಲವನ್ನು ಹೊರತುಪಡಿಸಿ 50% ರಿಸರ್ವೇಶನ್ ಅವ್ರಿಗೇನ್ ಕೊಡಲಾಗಿತ್ತು ಅದನ್ನ ಯಾವುದೇ ಕಾರಣಕ್ಕೂ ಟಚ್ ಮಾಡದೆ, ಆಯ್ತಾ, ಅದನ್ನ ಯಾವುದೇ ಕಾರಣಕ್ಕೆ ಟಚ್ ಮಾಡದೆ ಎಕ್ಸ್ಟ್ರಾ ಅಲ್ಲಿಂದ ಮತ್ತೆ 10% ರಿಸರ್ವೇಶನ್ ಅನ್ನ ಕೊಡಲಾಯಿತು.
ಸೊ ಈ ಮೂಲಕ ಅಫಿಷಿಯಲ್ ಆಗಿ 2019ರಲ್ಲಿ EWS ಕೋಟಾವನ್ನ ಭಾರತ ಸರ್ಕಾರ ಜಾರಿಗೆ ತರುತ್ತೆ. ಎಷ್ಟು ಬಹುಮತದಿಂದ ಸಂವಿಧಾನದ ಈ ಕೋರ್ಟ್ ಅಲ್ಲಿ 3:2ರ ಒಂದು ಕೋರ್ಟ್ನ ಜಡ್ಜ್ಮೆಂಟ್ ಏನ್ ಮಾಡುತ್ತೆ, ಇದನ್ನ ಎತ್ತಿ ಹಿಡಿಯುತ್ತೆ. ಹಾಗಾದ್ರೆ ಇದರ ಫಲಾನುಭವಿಗಳು ಯಾರು ಸರ್ ಇದಕ್ಕೆ? ಆಯ್ತಾ, ಓಕೆ, 16.6 ಅನ್ನ ಸೇರಿಸಿದ್ರು, 15.6 ಅನ್ನ ಸೇರಿಸಿದ್ರು. ಹಾಗಾದ್ರೆ ಇದರ ಒಂದು ಫಲಾನುಭವಿಗಳು ಯಾರು ನೋಡಿ. Unlike reservation based on the caste and class, ಅರ್ಥ ಮಾಡ್ಕೊಳ್ಳಿ, ಜಾತಿ ಮತ್ತೆ ವರ್ಗಗಿಂತ ಇದು ಬಹಳ ಭಿನ್ನವಾಗಿದೆ. ಇದೀಗ ನಿಮ್ಗೆ ಗೊತ್ತಾಯ್ತು, ಆಯ್ತಾ. OBCನೂ ಆಲ್ಮೋಸ್ಟ್ ಜಾತಿಯನ್ನ ನೋಡಿ ಕೊಡಲಾಯಿತು, SC STನೂ ಪ್ಯೂರ್ಲಿ ಜಾತಿ ಆಧಾರದ ಮೇಲೆ ಕೊಡಲಾಯಿತು. ಆದ್ರೆ EWS ಏನಿದೆ ಅಲ್ವಾ, ಅದು ಪ್ಯೂರ್ಲಿ ಎಕನಾಮಿಕಲಿ ವೀಕ್ ಯಾರಿರ್ತಾರೆ ಅವರಿಗೆ ಕೊಡುವಂತಹ ಒಂದು ಯೋಜನೆ ಇದು, ಅಥವಾ ಒಂದು ಮೀಸಲಾತಿ ವ್ಯವಸ್ಥೆ. ಹಾಗಾದ್ರೆ ಇದು ಯಾರಿಗೆ ಕೊಡಲಾಯಿತು? ಎಲ್ಲ ಬಡವರಿಗೆ ಕೊಡಲಾಯ್ತಾ? ಎಲ್ಲ ಕ್ಯಾಸ್ಟಿನ ಬಡವರಿಗೆ? ಇಲ್ಲ. ನೋಡಿ, reservation to the general category of the financially weak. ಅರ್ಥ ಮಾಡ್ಕೊಳ್ಳಿ, general category. Sir, general category ಅಂದ್ರೆ ಯಾರಲ್ಲಿ? UR. Okay, UR ಅಂದ್ರೆ ಏನ್ sir? Unreserved category. Unreserved category. ಹಾಗಾದ್ರೆ ಯಾರವರು? UR ಅಲ್ಲಿ ಯಾರ್ಯಾರು ಬರ್ತಾರೆ? ನಾನ್ SC, ಅರ್ಥ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಇದು. ನಾನ್ SC, ನಾನ್ ST, ಜೊತೆಗೆ ನಾನ್ OBC, ಈ ವರ್ಗದ ಜನರು ಇದರಲ್ಲಿ ಬರ್ತಾರೆ. ಅವರು SCಗೂ ಸೇರಿರಬಾರ್ದು, STಗೂ ಸೇರಿರಬಾರ್ದು, OBCಗೆ ಸೇರಿರಬಾರ್ದು. ಅಂತಹ ಜನರು ಏನು ಅನ್ರಿಸರ್ವ್ಡ್ ಅಥವಾ ಜನರಲ್ ಮೆರಿಟ್ ಅಂತ ನಾವೇನ್ ಹೇಳ್ತೇವೆ, ಜನರಲ್ ಕೆಟಗರಿ. ಸೊ ಅದರಲ್ಲಿ ಬರುವಂತಹ ಎಕನಾಮಿಕಲಿ ಅಥವಾ ಫಿನಾನ್ಷಿಯಲಿ ವೀಕ್ ಪೀಪಲ್ ಏನ್ ಬರ್ತಾರೆ, ಈ ಒಂದು EWS ಅಲ್ಲಿ ಬರ್ತಾರೆ. ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. The fact that person belonging to the general category comes under the EWS depends upon his ಅಥವಾ her family's annual income. ಅವನ ಅಥವಾ ಅವಳ ಕುಟುಂಬದ ಒಟ್ಟು ಆದಾಯದ ಆಧಾರದ ಮೇಲೆ ಅವರನ್ನ ಫಿನಾನ್ಷಿಯಲಿ ವೀಕ್ ಅಥವಾ ಫಿನಾನ್ಷಿಯಲಿ ಏಬಲ್ ಅಂತ ಹೇಳಿ ಡಿವೈಡ್ ಅನ್ನ ಮಾಡಲಾಗುತ್ತೆ. For a person to come under the EWS quota, his ಅಥವಾ ಹರ್ ಫ್ಯಾಮಿಲಿ ಇನ್ಕಮ್ ಎಷ್ಟಿರಬೇಕು ಸರ್? ಹಾಗಾದ್ರೆ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗತ್ತೆ. 8 ಲಕ್ಷದ ಮೇಲೆ ಇರಬಾರ್ದು, ಕ್ರಿಮಿ ಲೇಯರ್ನ ದಾಟಿ ಹೋಗಬಾರ್ದು. ಬಿಲೋ 8 ಲಕ್ಷದ ಒಳಗಡೆ ಇತ್ತು ಅಂತಂದ್ರೆ ಇನ್ಕಮ್, ಸೊ ಅವ್ರು ಯಾರು ಬರ್ತಾರೆ? EWS ಕೋಟಾದ ಅಂಡರ್ ಅಲ್ಲಿ ಬರ್ತಾರೆ. ಹಾಗಾದ್ರೆ ಅವರ ಸೋರ್ಸ್ ಆಫ್ ಇನ್ಕಮ್ ಎಲ್ಲೆಲ್ಲಿಂದ ಕೌಂಟ್ ತಗೊಳ್ತಾರೆ? ಅಗ್ರಿಕಲ್ಚರ್ ಆಗಿರ್ಬೋದು, ಒಂದ್ ವೇಳೆ ಕೃಷಿ ಇತ್ತು ಅಂದ್ರೆ ಅಲ್ಲಿಂದ, ಒಂದ್ ವೇಳೆ ಬಿಸ್ನೆಸ್ ಮಾಡ್ತಾ ಇದ್ರೆ, ಅಥವಾ ಯಾವುದೇ ಒಂದು ಕೆಲಸ ಮಾಡಿ, ನೌಕರಿ ಮಾಡಿ, ಏನೇ ಮಾಡ್ಲಿ ಅವರು 8 ಲಕ್ಷಕ್ಕಿಂತ ಒಳಗಡೆನೆ ಇರ್ಬೇಕಾಗತ್ತೆ ಅವರ ಆದಾಯ. ಯಾರ್ದು? ಅನ್ರಿಸರ್ವ್ಡ್ ಕೆಟಗರಿಗಳು. ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಸರ್, 100% ಕೇಳ್ತಾರೆ. ಓಕೆ ಫ್ರೆಂಡ್ಸ್, ಈಗ ನೋಡೋಣ ಈ ಒಂದು EWS reservation ಪಡೆಯೋದಕ್ಕೆ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇರಬೇಕು. ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಯಾಕಂದ್ರೆ ನೀವು ಇಡೀ ಒಂದು ತಾಲೂಕಿನ ಹಿಂದುಳಿದ ವರ್ಗಗಳ ಆಫೀಸರ್ ಆಗ್ತಾ ಇರೋದ್ರಿಂದ. ನೋಡಿ, person who are not covered under the scheme of the reservation SC ST OBC. ನಾವು ಆಲ್ರೆಡಿ ಹೇಳಿದ ಹಾಗೆ SC ST OBC ಮೀಸಲಾತಿಯಲ್ಲಿ ಬರದಂತಹ ವ್ಯಕ್ತಿ, ಪ್ಯೂರ್ ಜನರಲ್ ಅಂತ ನಾವೇನ್ ಹೇಳ್ತೇವೆ ಅಂತಹ ವ್ಯಕ್ತಿ, ಸೊ ಅವರ ಏನು ಆ ಫ್ಯಾಮಿಲಿ ಇರ್ಬೋದು ಅಥವಾ ಅವರ ಆದಾಯ ಇರ್ಬೋದು, ಗ್ರಾಸ್ ಇನ್ಕಮ್ ಏನ್ ಮಾಡಬಾರ್ದು, ಈ 8 ಲಕ್ಷಕ್ಕಿಂತ ಜಾಸ್ತಿ ಇರಬಾರದು ಅಥವಾ 8 ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಜನರಲ್ ಕೆಟಗರಿಯ ವ್ಯಕ್ತಿಗಳು ಇದಕ್ಕೆ ಅರ್ಹರಾಗಿರ್ತಾರೆ ಅಷ್ಟೇ. ಯಾರನ್ನೆಲ್ಲ ಈ ಒಂದು EWS ನಿಂದ ಹೊರಗಡೆ ಇಡಲಾಗಿದೆ ಅಂತ ಹೇಳಿ ನೋಡೋದು ನೋಡಿ, ಕುಟುಂಬದ ಆದಾಯವನ್ನ ಲೆಕ್ಕಿಸದೆ ನೋಡಿ ಶಾಲ್ ಬಿ ಎಕ್ಸ್ಕ್ಲೂಡೆಡ್ ಅಂತ ಹೇಳ್ತಿದ್ದಾರೆ. EWS ನಿಂದ ಅವರನ್ನ ಹೊರಗಡೆ ಇಡಲಾಗುತ್ತೆ irrespective of family income. So ಯಾರಿಗೆಲ್ಲ 5 ಎಕರೆ ಭೂಮಿ ಇದೆ, ಜಮೀನ್ ಇದೆ, that means agriculture land ಇದೆ, ಅವರು ಜೊತೆಗೆ ಅದಕ್ಕಿಂತ ಜಾಸ್ತಿ ಇರುವಂತವರು EWS ಅವರಿಗೆ ಅಪ್ಲೈ ಆಗೋದಿಲ್ಲ. ಜೊತೆಗೆ ರೆಸಿಡೆನ್ಷಿಯಲ್ ಏರಿಯಾ ಇತ್ತು ಅಂದ್ರೆ ಅವರಿಗೆ ಒಂದು ಸ್ಥಳ ಇದೆ, ಒಂದು ಜಾಗ ಇದೆ, ಎಷ್ಟದು 1000 ಸ್ಕ್ವೇರ್ ಫೀಟ್ ಮತ್ತೆ ಅದಕ್ಕಿಂತ ಜಾಸ್ತಿ ಇದೆ ಅಂತಂದ್ರೆ ಅವರಿಗೆ EWS apply ಆಗೋದಿಲ್ಲ. ಹಾಗೇನೆ ವಾಸಸ್ಥಳ ಅಥವಾ ರೆಸಿಡೆನ್ಷಿಯಲ್ ಪ್ಲಾಟ್ 1000 ಸ್ಕ್ವೇರ್ ಯಾರ್ಡ್ ಇದೆ ಅಥವಾ ಅದಕ್ಕಿಂತ ಜಾಸ್ತಿ ಇದೆ ಮುನ್ಸಿಪಾಲಿಟಿ ಏರಿಯಾಗಳಲ್ಲಿ ಅಂತಂದ್ರೆ ಅವರಿಗೂ ಸಹ ಯಾವುದೇ ರೀತಿ EWS apply ಆಗೋದಿಲ್ಲ. ಹಾಗೇನೆ ರೆಸಿಡೆನ್ಷಿಯಲ್ ಪ್ಲಾಟ್ ಇದೆ ಸುಮಾರು 200 ಸ್ಕ್ವೇರ್ ಯಾರ್ಡ್ ಅಷ್ಟು and above in the areas of the municipalities. Okay, municipality ಏರಿಯಾಗಳಲ್ಲಿ 200 ಅಥವಾ 100 ಸ್ಕ್ವೇರ್ ಯಾರ್ಡ್ಗಿಂತ ಜಾಸ್ತಿ ಇದೆ ಅಂತಂದ್ರೆ ಅವರಿಗೆಲ್ಲ ಈ ಒಂದು EWS reservation apply ಆಗೋದಿಲ್ಲ. ಯಾಕಂದ್ರೆ ಪ್ರಾಪರ್ಟಿಯನ್ನು ಲೆಕ್ಕಕ್ಕೆ ತಗೊಳ್ತಾ ಇದ್ದಾರೆ. ಈ ಆಸ್ತಿ ಏನಾದ್ರೂ ಬೇರೆ ಬೇರೆ ಲೊಕೇಶನ್ಸ್ ಕಡೆ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ ಅದನ್ನ ಕ್ಲಬ್ ಮಾಡತ್ತೇವೆ ಅಂತ ಹೇಳಿದ್ದಾರೆ. ಓಕೆ, ಡಿಫರೆಂಟ್ ಲೊಕೇಶನ್, ಬೇರೆ ಬೇರೆ, ಈ ಊರಲ್ಲಿ ಸ್ವಲ್ಪ ಆಸ್ತಿ, ಅಲ್ಲಿ ಅಲ್ಲಿ ಸ್ವಲ್ಪ ಆಸ್ತಿ, ಸೊ ಎಲ್ಲೇ ಇರ್ಲಿ ಅದು, ಆ ಎಲ್ಲ ಆಸ್ತಿಗಳನ್ನ ಕ್ಲಬ್ ಮಾಡಿ ಅದನ್ನ ಒಂದು ಅಂತೇಳಿ ಡಿಸೈಡ್ ಮಾಡಲಾಗುತ್ತೆ ಯಾವಾಗ ಈ ಸ್ಟೇಟಸ್ ನ ಕೊಡುವಾಗ. ಹಾಗೇನೆ ಫ್ಯಾಮಿಲಿ ಇನ್ಕಮ್ ನ ನಾವಲ್ಲಿ ತೆಗೆದುಕೊಳ್ಳುವಾಗ ಇವನ್ ಏನು ಸಂಗಾತಿಗಳಿರ್ತಾರೆ ಅಥವಾ ಸ್ಪಾಸ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ನಾವೇನ್ ಹೇಳ್ತೇವೆ, ಅವರ ಒಂದು ಇನ್ಕಮ್ ಸಹ ಕೌಂಟ್ ಮಾಡಲಾಗುತ್ತೆ ಅಂತ ಹೇಳಿ ಇಲ್ಲಿ EWS ಅಲ್ಲಿ ಹೇಳಲಾಗುತ್ತೆ. ಆಸ್ಪಿರೆಂಟ್ಸ್, I hope ನಿಮಗೆ ಗೊತ್ತಾಗಿದೆ ಯಾರಿಗೆಲ್ಲ reservation ಬರುತ್ತೆ ಅಂತ ಹೇಳಿ. 5 ಎಕರೆಗಿಂತ ಲ್ಯಾಂಡ್ ಕಡಿಮೆ ಇತ್ತು ಅಂತಂದ್ರೆ, 1000 ಸ್ಕ್ವೇರ್ ಫೀಟ್ ಗಿಂತ ಕೆಳಗಡೆ ಇತ್ತು ಅವರ ಭೂಮಿ ಅಂದ್ರೆ, ಹಾಗೆ ಮುನ್ಸಿಪಾಲಿಟಿ ಏರಿಯಾಗಳಲ್ಲಿ ಯಾರ್ಡ್ ಮತ್ತೆ 200 ಸ್ಕ್ವೇರ್ ಯಾರ್ಡ್ ಕಡಿಮೆ ಇತ್ತು ಅನ್ನೋದಾಗಿತ್ತು ಅಂತಂದ್ರೆ, ಹಾಗೆ ಬಹಳ ಮುಖ್ಯವಾಗಿ ಒಂದ್ ವೇಳೆ ಬೇರೆ ಬೇರೆ ಲೊಕೇಶನ್ಗಳಲ್ಲಿ ಆಸ್ತಿಯನ್ನೆಲ್ಲ ಲೆಕ್ಕ ಮಾಡಿದ್ರೆ ಈ ಎಲ್ಲ ಪ್ರಮಾಣಕ್ಕಿಂತ ಕಡಿಮೆ ಬರೋದಾಗಿತ್ತು ಅಂತಂದ್ರೆ, ಜೊತೆಗೆ ಇವನ್ ಸ್ಪಾಸ್ ಅಂತ ನಾವ್ ಹೇಳ್ತೇವೆ, ಸಂಗಾತಿಯವರು ಅಥವಾ ಪೋಷಕರ ಆದಾಯ ಮೇಲೆ ಹೇಳಿದಂತಹ ಎಲ್ಲ ಮಾನದಂಡಕ್ಕಿಂತ ಕಡಿಮೆ ಇತ್ತು ಅನ್ನೋದಾಗಿದ್ರೆ ಈ EWS reservation ಅವರಿಗೆ ಅಪ್ಲೈ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, I hope ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ಹಾಗಾದ್ರೆ ಈಗ ನೋಡೋಣ ಈ EWS reservation ಬೇಕು ಅನ್ನೋದಾಗಿದ್ರೆ ಏನೆಲ್ಲ ಡಾಕ್ಯುಮೆಂಟ್ ಗಳನ್ನ ನೀವು ಸಬ್ಮಿಷನ್ ಮಾಡಬೇಕಾಗುತ್ತೆ. ನೋಡಿ, to benefit of the reservation of the EWS can be availed upon the production of an income and asset certificate issued by the competent authority. So income ಮತ್ತೆ ಅಸೆಟ್ ಸರ್ಟಿಫಿಕೇಟ್ ನ ನೀವು ಖಂಡಿತವಾಗಿ ಕೊಡಬೇಕಾಗತ್ತೆ, because EWS base ಆಗಿರೋದೇ ಅದ್ರ ಮೇಲೆ. ಸೊ ಹಾಗಾದ್ರೆ ಆ ಒಂದು ಅಸೆಟ್ ಸರ್ಟಿಫಿಕೇಟ್ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ನ ಯಾರು ಕೊಡ್ತಾರೆ ಅಂತ ಹೇಳಿ ನೋಡೋದಾದ್ರೆ, ನಿಮ್ಮ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಆಗಿರ್ಬೋದು ಅಥವಾ ಅಡಿಷನಲ್ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಆಗಿರ್ಬೋದು ಅಥವಾ ಜಿಲ್ಲಾಧಿಕಾರಿ ಅಂತ ಹೇಳ್ತೀವಲ್ವ ಅವರಾಗಿರ್ಬೋದು, ಅಥವಾ ಡೆಪ್ಯೂಟಿ ಕಮಿಷನರ್ ಅಥವಾ ಅಡಿಷನಲ್ ಡೆಪ್ಯೂಟಿ ಕಮಿಷನರ್, ಹಾಗೆ ಫಸ್ಟ್ ಕ್ಲಾಸ್ ಸೂಪರಿಂಟೆಂಡೆಂಟ್ ಮ್ಯಾಜಿಸ್ಟ್ರೇಟ್ ಆಗಿರ್ಬೋದು, ಹಾಗೆ ತಾಲೂಕಾ ಮ್ಯಾಜಿಸ್ಟ್ರೇಟ್ ಆಗಿರ್ಬೋದು. ಸೊ ಇವ್ರು ಯಾರು ನಿಮಗೆ ಸಿಗ್ಲಿಲ್ಲ ಅಂತಂದ್ರೆ revenue officer not below the rank of tahsildar. So ಇವರೆಲ್ಲರೂ ಏನ್ ಮಾಡ್ಬೋದು, ನಿಮಗೆ ಈ ಒಂದು ಇನ್ಕಮ್ ಮತ್ತೆ ಅಸೆಟ್ ಸರ್ಟಿಫಿಕೇಟ್ ನ ಪ್ರೊವೈಡ್ ಮಾಡಿದ್ರೆ ಮಾತ್ರ ನಿಮಗೆ EWS ಎನ್ನುವಂತಹ reservation ಸರ್ಟಿಫಿಕೇಟ್ ಸಿಗುತ್ತೆ. ಹಾಗಾದ್ರೆ supporting document required for the issue of income asset certificate. ಹಾಗಾದ್ರೆ ಈ ಒಂದು ಸರ್ಟಿಫಿಕೇಟ್ ಪಡಿಬೇಕು ಅಂತಂದ್ರೆ ನಿಮ್ ಕಡೆಯಿಂದ ಅವ್ರಿಗೆ ಏನೇನು ಕೊಡಬೇಕು? ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡಬೇಕು, ರೇಷನ್ ಕಾರ್ಡ್ ಕೊಡಬೇಕಾಗತ್ತೆ ನಿಮ್ದು, ಅಥವಾ ಎಪಿಕ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್, ಹಾಗೆ copy of the IT returns ಅಥವಾ ಪೇ ಸ್ಲಿಪ್. ಒಂದ್ ವೇಳೆ ನೀವು ಸರ್ಕಾರಿ ಉದ್ಯೋಗ ಅಥವಾ what ever private ಉದ್ಯೋಗ ಮಾಡ್ತಾ ಇದ್ರೆ ಅಥವಾ ಟ್ಯಾಕ್ಸ್ ಏನಾದ್ರು ನಿಮ್ಮ ಆಯ್ತಾ ಮಾಹಿತಿ ಇತ್ತು ಅಂತಂದ್ರೆ ಅದನ್ನು ಸಹ ಸಲ್ಲಿಸಬೇಕಾಗತ್ತೆ. ಹಾಗೇನೆ ಈ ಒಂದು ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಗಳನ್ನು ಕೊಡಬೇಕಾಗತ್ತೆ, ಹಾಗೆ ಅಫಿಡವಿಟ್ ಅಥವಾ ಸೆಲ್ಫ್ ಡಿಕ್ಲರೇಷನ್ ಮಾಡಬೇಕಾಗತ್ತೆ, ಜೊತೆಗೆ ಫೋಟೋ. ಸೊ ಈ ತರವಾಗಿ ಈ ಮೂಲಭೂತ ದಾಖಲೆಗಳನ್ನ ಕೊಟ್ಟಾಗ ಮಾತ್ರ ಯಾರ್ಯಾರು EWS reservation ತಗೋಬೇಕಂತ ಇದ್ರೆ ನಿಮ್ಗೆ ಸಿಗುತ್ತೆ. ಹಾಗೇನೆ ಎಲ್ಲಿ ಇದು ಅಪ್ಲೈ ಆಗುತ್ತೆ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಈ ಗವರ್ನಮೆಂಟ್ ಜಾಬ್ಗಳಲ್ಲಿ ಮತ್ತೆ ಈ ಅಡ್ಮಿಷನ್ ಮಾಡಿಸುವಾಗ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಗಳಲ್ಲಿ ಅಡ್ಮಿಷನ್ಸ್ ಗಳನ್ನ ತೆಗೆದುಕೊಳ್ಳುವಾಗ ನಿಮಗೆ 10% reservation ಕೊಡಲಾಗುತ್ತೆ. ಓಕೆ, ಹಾಗೆ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಟಾಪಿಕ್ ನ ಹೇಳಿ ಇವತ್ತಿನ ಒಂದು ವಿಡಿಯೋನ ಮುಗಿಸೋಣ. ಡಿಫರೆನ್ಸ್ ಬಿಟ್ವೀನ್ EWS ಮತ್ತೆ OBC. OBC ಮತ್ತೆ EWS ಗೆ ಏನೆಲ್ಲ ಡಿಫರೆನ್ಸಸ್ ಅಂತ ಹೇಳಿ ನೋಡೋದಾದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿದೆ, SC ST OBC ಅನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲರಿಗೆ, ಅದರಲ್ಲೂ ಬಹಳ ಎಕನಾಮಿಕಲಿ ವೀಕ್ ಇರ್ತಾರಲ್ವಾ ಅವರಿಗೆ 10% reservation ಕೊಡಲಾಗುತ್ತೆ. ಇದು ಮೊಟ್ಟ ಮೊದಲ ಭಿನ್ನತೆ. ಇದಕ್ಕೆ 8 ಲಕ್ಷ ಆದಾಯದ ಮಿತಿಯನ್ನ ಹಾಕಲಾಗಿದೆ. ಯಾವ ತರ OBC SC ST ಗೆ ಕಟ್ ಆಫ್ ಅಂತ ಬಿಟ್ಟಿರ್ತಾರಲ್ವಾ, ಕಟ್ ಆಫ್ ಅಂದ್ರೆ ಏನು? ಇಷ್ಟು ಪರ್ಸೆಂಟ್ ತೆಗೆದುಕೊಂಡ್ರೆ ನಿಮ್ಗೆ ಜಾಬ್ ಆದಂಗೆ, ಅಥವಾ ನಾಳೆ ಯಾವ್ದಾದ್ರು ಒಂದು ಅಪಾಯಿಂಟ್ಮೆಂಟ್ ಲಿಸ್ಟ್ ಬಿಡ್ತಾರೆ. ಸೊ ಇಷ್ಟು ಮಾರ್ಕ್ಸ್ ಇಂದ ಫಾರ್ ಎಕ್ಸಾಂಪಲ್ ಈಗ ನಿಮ್ಗೇನು ಈ ಒಂದು ಆಫೀಸರ್ ಪೋಸ್ಟ್ ಇದೆ ಆಯ್ತಾ, 300 300 300 600 ಮಾರ್ಕ್ಸ್ ಇಂದ ಇದೆ. ಸೊ ನಿಮಗೆ ಅಟ್ಲೀಸ್ಟ್ ಒಂದು 400ರಿಂದ ಆಯ್ತಾ 500 ಮಾರ್ಕ್ಸ್ ಒಳಗಡೆ ಇದು ಏನಂತ ಹೇಳ್ತಾರೆ, ಕಟ್ ಆಫ್ ಅಂತ ಹೇಳ್ತಾರೆ. ಸೊ ಈ ತರ ಕಟ್ ಆಫ್ EWS ಗೂ ಅಪ್ಲೈ ಆಗುತ್ತೆ ಅಂತ ಹೇಳ್ತಾರೆ. ಆದಾಗ್ಯೂ ಈ ಒಂದು EWS ಅವರಿಗೆ ಯಾವುದೇ ರೀತಿ ಅಪ್ಪರ್ ಏಜ್ ಲಿಮಿಟ್ ಅದರಲ್ಲೆಲ್ಲ ಸಡಿಲಿಕೆಗಳು ಇಲ್ಲ ಆಯ್ತಾ. ಈ SC ST OBC ಗೆಲ್ಲ ಏನ್ ಕೊಡ್ತಾರೆ, ಈ ಒಂದು ಏಜ್ ಸಡಿಲಿಕೆಗಳನ್ನ ಕೊಡ್ತಾರೆ. ಬಟ್ EWS ಗಳಿಗೆ ಯಾವುದೇ ರೀತಿ ಏಜ್ ಸಡಿಲಿಕೆಗಳು ಇರೋದಿಲ್ಲ. ಜನರಲ್ ಯಾವ ತರ ಇರುತ್ತೆ ಅದೇ ತರ ಇರುತ್ತೆ. ಹಾಗೇನೆ in case of OBC candidate income of the spouse is not included. Sir, ನಾವು OBC certificate ನ ತೆಗೆಸಿಕೊಳ್ಳುವಾಗ ಈ ಗಂಡ ಅಥವಾ ಹೆಂಡತಿ ಅಥವಾ ಸ್ಪೌಸ್ ಅಂತ ನಾವೇನ್ ಹೇಳ್ತೇವೆ, ಸಂಗಾತಿಯವರ ಇನ್ಕಮ್ ಅನ್ನ ಅಲ್ಲಿ ಗಣನೆಗೆ ತೆಗೆದುಕೊಳ್ಳೋದಿಲ್ಲ ಬಹಳ ಸ್ಟ್ರಿಕ್ಟ್ ಆಗಿ. ಹಾಗೇನೆ ಈ EWS ಅಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಈ ಸ್ಪೌಸ್ ಅಂತ ನಾವೇನ್ ಹೇಳ್ತೇವೆ ಅವರ ಒಂದು ಇನ್ಕಮ್ ಅನ್ನ ಫ್ಯಾಮಿಲಿ ಇನ್ಕಮ್ ಅಲ್ಲಿ ಆಡ್ ಮಾಡಲಾಗುತ್ತೆ. ಸೊ ಇದೆಲ್ಲ ಈ ಒಂದು EWS reservation ಬಗ್ಗೆ ನಿಮಗೆ ತಿಳಿಸಬೇಕಾಗಿತ್ತು. ಖಂಡಿತವಾಗಿಯೂ ನಿಮ್ಮ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಏನು ಆಫೀಸರ್ ಪೋಸ್ಟ್ ಇದೆ. ಸೊ ಇದಕ್ಕೆ ಈ ಎಲ್ಲ ಟಾಪಿಕ್ಸ್ಗಳು ಇಷ್ಟೊತ್ತು ನಾವೇನ್ ಡಿಸ್ಕಸ್ ಮಾಡಿದ್ವಿ, ನಿಮಗೆ ಖಂಡಿತವಾಗಿಯೂ ಪ್ರಶ್ನೆಗಳು ಬಂದೇ ಬರುತ್ತೆ ಆಸ್ಪಿರೆಂಟ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಹಾರಿಜೆಂಟಲ್ ರಿಸರ್ವೇಶನ್ ಅಂದ್ರೇನು, ವೆರ್ಟಿಕಲ್ ರಿಸರ್ವೇಶನ್ ಅಂದ್ರೇನು, ಜೊತೆಗೆ ಕರ್ನಾಟಕದಲ್ಲಿ ರಿಸರ್ವೇಶನ್ ಯಾವ ತರ ಇತ್ತು, ಅದೆಲ್ಲವನ್ನ ಮಾಡಿಕೊಂಡು ಒಂದು ರಿವಿಷನ್ ಕ್ಲಾಸ್ ಮಾಡಿ ಈ ರಿಸರ್ವೇಶನ್ ಇನ್ ಇಂಡಿಯಾ ಎನ್ನುವಂತಹ ಟಾಪಿಕ್ ನ ಕಂಪ್ಲೀಟ್ ಮಾಡೋಣ. I hope ನಿಮಗೆ EWS reservation ಬಹಳ ನೀಟಾಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ದಯಮಾಡಿ ಈ ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಖಂಡಿತವಾಗಿಯೂ ಬಹಳ ಬೇಗ ನಿಮ್ಮ ಮುಂದೆ ಬರುತ್ತೆ ಅಂತ ಹೇಳ್ತಾ, thank you for listening. God bless you all.